ನಮಸ್ಕಾರ ಸ್ನೇಹಿತರೆ, Madhu Madesh YouTube one four three YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡ್ದೇ ಫುಲ್ ವೀಡಿಯೋ ನೋಡಿ ಸ್ನೇಹಿತರೆ. ಏನು ಏನು ಈ ವಿಡಿಯೋ ಅಂತ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇನು ಯಾವುದೋ ಸೊಪ್ಪು ತೋರ್ತಾ ಇದೆ ನಾನು ಅನ್ಕೋಬೋದು ನೀವು. ಇದು ಸೊಪ್ಪಲ್ಲ ಸ್ನೇಹಿತರೆ, ಹಲ್ಲು ನೋವು, ಒಸಡು, ದಂತ ಸಮಸ್ಯೆಗೆ ಒಂಥರ ನಾಟಿ ಔಷಧಿ ಸ್ನೇಹಿತರೆ. ಇದು ನಮ್ಮ ತಾತ ಯೂಸ್ ಮಾಡ್ತಾರೆ, ಜಾಸ್ತಿ ಹೆಚ್ಚಾಗಿ ಯೂಸ್ ಮಾಡ್ತಾರೆ ಸ್ನೇಹಿತರೆ. ನಾನೊಂದೆರಡು ಬಾರಿ ಯೂಸ್ ಮಾಡಿದ್ದೀನಿ, ತುಂಬ ಒಳ್ಳೆ ರಿಸಲ್ಟ್ ಬರ್ತದೆ ಸ್ನೇಹಿತರೆ. ನೀವು ಬೇರೆ ಮೆಡಿಕಲ್ ಶಾಪಲ್ಲಿ ತಗೊಳ್ಳೋ ಪ್ರಿಸ್ಕ್ರಿಪ್ಷನ್ಗಿಂತ ಇದು hundred percent two hundred percent ಒಳ್ಳೆ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೊಂಥರ ನಮ್ಮ ಹೊಲಗಳಲ್ಲಿ ಕಳೆ ಬರುತ್ತೆ ಸ್ನೇಹಿತರೆ. ನಾವು ಕಳೆ ಅಂತ ಹೇಳ್ತೀವಿ, ಆದರೆ ಇದನ್ನ ಔಷಧಿಯಾಗಿ ನಾವು ಬಳಸಿಕೆ ಬಳಕೆ ಮಾಡ್ಬೋದು ಸ್ನೇಹಿತರೆ. ಇದು ಯಾವ ಜಾತಿ ಯಾವ ಸಸಿ ಅಂತ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ತಿಳ್ಕೊಂಡು ಇದು ಏನು ಸಸಿ ಅಂತ ಹೇಳ್ತೀನಿ ನಾನು. ಮುಖ್ಯವಾಗಿ ನಾವು ಇದು ಹೊಲದಲ್ಲಿ ಕಳೆ ಕಳೆ ರೀತಿ ಬೆಳೆಯುತ್ತೆ, ಆದರೆ ಈ ಥರ ಎಲೆಗಳು ಸ್ನೇಹಿತರೆ ಹಲ್ಲುಗಳ ಸಮಸ್ಯೆ, ದಂತ ಸಮಸ್ಯೆಗೆ ಸೂಕ್ತ ಚಿಕಿತ್ಸೆ ಸ ನೀಡುತ್ತೆ ಸ್ನೇಹಿತರೆ. ಇದನ್ನು ನಾವು ಹಾಕಿ ಹಲ್ಲುಗಳ ಒಸಡುಗಳಿಗೆ ಅಂದರೆ ಈ ಕಿತ್ತು ಅರೆದ್ಬಿಟ್ಟು ನಾವು ಒಸಡುಗಳಿಗೆ ಹಾಕ್ಬಿಟ್ರೆ ಸ್ನೇಹಿತರೆ, ಸುಮಾರು ಒಂದು ಎರಡು ಮೂರು ವಾರ ಕಂಟಿನ್ಯೂಸ್ಲಿ ನಾವು ಇದು ಮಾಡಿದ್ರೆ ಸಂಪೂರ್ಣ ಹಲ್ಲು ನೋವು, ದ ದಂತ ಸಮಸ್ಯೆ, ಒಸಡು ಎಲ್ಲ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ನಿಜ ಹಂಡ್ರೆಡ್ ಪರ್ಸೆಂಟ್ ನಿಜ ಸ್ನೇಹಿತರೆ. ಇದು ಇದು ಯಾವ ಜಾತಿಯ ಹುಲ್ಲು ಅನ್ನೋದು ಹುಲ್ಲಿನ ಜಾತಿಯ ಸಸಿ ಇದು ಸ್ನೇಹಿತರೆ. ಜಾಸ್ತಿ ಕಳೆ ತಿವರಿಗಳ ಬದುಗಳಲ್ಲಿ ಹೊಲಗಳಲ್ಲಿ ಬೆಳೆಯುತ್ತೆ. ನಮ್ಮ ರೇಷ್ಮೆ ತೋಟದಲ್ಲಿ ಜಾಸ್ತಿ ಇದೆ. ಅದನ್ನು ನಾವು ಕಟ್ ಮಾಡ್ತೀವಿ ಕಳೆ ಅಂತ. ಆದರೆ ಸ್ನೇಹಿತರೆ, ಔಷಧಿ ಗುಣ ಉತ್ತಮವಾಗಿದೆ ಸ್ನೇಹಿತರೆ, ಬಹಳ ಚೆನ್ನಾಗಿದೆ. ನಾನು ಬೇರು ಸಹಿತ ಕಿತ್ತಿದ್ದೀನಿ ಹೇಗೆ ನೋಡಿ, ಚೆನ್ನಾಗಿ ನೋಡಿ ಕಳೆ ರೀತಿಯಲ್ಲಿ ಬೆಳೆದಿದೆ ಮಧ್ಯ ಮಧ್ಯೆ. ತುಂಬ ಚೆನ್ನಾಗಿದೆ ರಿಸಲ್ಟ್ ಸ್ನೇಹಿತರೆ. ಬೇರೆಯವ್ರಿಗೂ ಈ ವಿಡಿಯೋ ಶೇರ್ ಮಾಡಿ, ಮತ್ತು ಹಲ್ಲು ನೋವು ಇರೋರಿಗೆ ಈ ತುಂಬ ಈಸಿ ಆಗುತ್ತೆ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. Thank you for watching.